ನನಗೆ ಟೀಮ್ ಒಂದು ಆಪರ್ಚುನಿಟಿ ಕೊಡ್ತು ಒಂದು ಮಂತ್ರದ ಟ್ರ್ಯಾಕ್ ಹಾಡೋಕ್ಕೆ. ಸೊ ತುಂಬ ಖುಷಿ ಆಗ್ತಿದೆ ಈ ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ. ನನಗೆ ತುಂಬ ದೊಡ್ಡ ಟರ್ನಿಂಗ್ ಪಾಯಿಂಟ್ ಇದು ನನ್ನ ಲೈಫಲ್ಲಿ. ಇಂಥ ಒಳ್ಳೆ ಪ್ರಾಜೆಕ್ಟ್ ಸಿಕ್ಕಿದ್ದಕ್ಕೆ ತುಂಬ thanks. ಎಲ್ಲರೂ ಸಾಂಗ್ ಕೇಳಿ ತುಂಬ ಪ್ರೋತ್ಸಾಹಿಸಿ. Thank you so much.
Sir, ಬಹಳ ಅದ್ಭುತವಾಗಿದೆ. ನನಗೆ ಬಹಳ ಖುಷಿಯಾಯಿತು. ಅಗ್ನಿ ಶ್ರೀಧರ್ ಸಾಹೇಬ್ರ ಜೊತೆಲೆ ಮತ್ತು ನಮ್ಮ ನೆಚ್ಚಿನ ಹೋರಾಟಗಾರರಾದಂಥ ಡಾಕ್ಟರ್ ಎಂ ವೆಂಕಟರಮಣ್ಣವ್ರ ಜೊತೆಲಿ ಕುಳಿತು ಸಿನಿಮಾ ನೋಡಿತ್ತು. ವೈದ್ಯಕೀಯ ಲೋಕಕ್ಕೆ, ವೈಜ್ಞಾನಿಕ ಲೋಕಕ್ಕೆ ಕೆಲವೊಂದು ವಿಷಯಗಳು, ಸಂಗತಿಗಳು ಸವಾಲಾಗ್ತವೆ. ಈ ಮೂವಿ ನಿಜಕ್ಕೂ ಹೇಳ್ತೀವಿ, ವೈಜ್ಞಾನಿಕ ಲೋಕ ಎಷ್ಟೇ ಮುಂದುವರೆದ್ರು, ವಿಜ್ಞಾನ ಎಷ್ಟೇ ಮುಂದುವರೆದ್ರು, ಇಂಥ ಕೆಲವು ಮೂಢನಂಬಿಕೆಗಳು, ಮೌಢ್ಯಾಚರಣೆಗಳು ಇವತ್ತಿಗೂ ಸಮಾಜದಲ್ಲಿ ತಾಂಡವಾಡ್ತಿದ್ದಾವೆ. ಇದು ವಿರುದ್ಧವಾಗಿ ಎಲ್ರಿಗೂ ಅರಿವು ಮೂಡಿಸ್ತಕ್ಕಂಥ ಕೆಲಸನ ಅಗ್ನಿಶ್ರೀಧರ್ ಸಾಹೇಬರು ಬಹಳ ಅತ್ಯುತ್ತಮವಾಗಿ ಮಾಡಿದ್ದಾರೆ. ಸಿನಿಮಾ ಗೆಲ್ಲಿ, ಶತದಿನೋತ್ಸವನ ಆಚರಣೆ ಮಾಡಲಿ, 100 ದಿನಗಳ ಕಾಲ ಈ ಸಿನಿಮಾ ಓಡಲಿ, ಸಾಮಾಜಿಕ ಅರಿವು ಮತ್ತು ಸಾಮಾಜಿಕ ಬದ್ಧತೆ ಜನರಲ್ಲಿ ಬರಲಿ ಅಂತ ಈ ಮೂಲಕ ನಾನು ಕೇಳ್ಕೊತೀನಿ ಸರ್.
Thank you so much sir.
ಧನ್ಯವಾದಗಳು.
ಅಮ್ಮ ಬನ್ನಿ, ಸಿನಿಮಾ ಹೇಗೆ ಅನಿಸ್ತಮ್ಮ? ಮಾತಾಡು, ಹೇಗೆ ಅನಿಸ್ತಪ್ಪ?
ಹಾಂ, ಸಕ್ಕತ್ತಾಗಿದೆ ಅಣ್ಣ.
ಸಖತ್. ಏನ್ ಇಷ್ಟ ಆಯ್ತು?
ಹಾಂ, ಆ ಥ್ರಿಲ್ಲಿಂಗು ಮತ್ತು ಕಮ್ಬ್ಯಾಕ್ ಅಂತ ಹೇಳ್ತಾರಲ್ಲ, ಕಮ್ಬ್ಯಾಕ್ ಹೀರೋಗಳು ಕೊಡ್ತಾರೆ, ಹೀರೋಯಿನ್ ಇದೆ ಅಲ್ವಾ ಕೊಟ್ಟಿರೋದು, ಕಮ್ಬ್ಯಾಕ್ ಹೇಗಿದೆ ಅಂತ ನಾವು ತಿಳ್ಕೊಬೇಕು. ಮತ್ತು ಇನ್ನೊಂದೇನೆಂದರೆ ಕನ್ನಡ ಸಿನಿಮಾನ ಎಲ್ಲರೂ ಬಂದು ನೋಡಬೇಕು. ಮತ್ತು ನಾವು ಫ್ರೆಂಡ್ಸ್ ಇರ್ತೀರಿ, ಫ್ಯಾಮಿಲಿ ಮೆಂಬರ್ಸ್ ಇರ್ತೀರಿ, ಎಲ್ಲರೂ ಬಂದು ನೋಡಬೇಕು. ಈಗ ಅಲ್ಲಿ ಕುತ್ಕೊಂಡು ಕೆಲವರು ಮೊಬೈಲ್ ಯೂಸ್ ಮಾಡ್ತಾಯಿದ್ರು. ಮೊಬೈಲ್ ಯೂಸ್ ಮಾಡಬೇಕು ಅಂತಲೇ ಕೆಲವೊಂದು ಸ್ಥಳಗಳಿದ್ದಾವೆ, ಅಲ್ಲಿ ಬಂದು ಮೊಬೈಲ್ ಯೂಸ್ ಮಾಡಬೇಕು, ಇಲ್ಲಿ ಬಂದು ಸಿನಿಮಾ ನೋಡಬೇಕು, ಅದನ್ನ ತಿಳ್ಕೊಬೇಕು ಜನ.
ಹೇಗೆ ಸಿನಿಮಾ?
ಸೂಪರ್ ಆಗಿದೆ.
ಏನ್ ಇಷ್ಟ ಆಯ್ತು? ಬನ್ನಿ.
ಬೀದಿ ಬದಿ ಹೆಣ್ಮಕ್ಳಿಗೂ ಜೀವ ಇದೆ, ಅವ್ರಿಗೂ ಒಂದು ಜೀವನ ಇದೆ. ಮತ್ತು ಎಲ್ಲರೂ ಸಮಾಜದಲ್ಲಿ ಒಂದು ಒಂದು ಜೀವಿ ಆಗಲಿ, ಪ್ರಾಣಿ ಆಗಲಿ, ಒಂದು ಏನೇ ಒಂದಾಗಲಿ, ಎಲ್ಲದಕ್ಕೂ ಬದುಕೋದಕ್ಕೆ ಸಮಾನವಾದಂಥ ಅರ್ಹತೆ ಇದೆ ಅಂತ ಇದರಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಚೆನ್ನಾಗಿದೆ, ನೋಡ್ಬೋದು.
ನನಗೆ ಟೀಮ್ ಒಂದು ಆಪರ್ಚುನಿಟಿ ಕೊಡ್ತು ಒಂದು ಮಂತ್ರದ ಟ್ರ್ಯಾಕ್ ಹಾಡೋಕ್ಕೆ. ಸೊ ತುಂಬ ಖುಷಿ ಆಗ್ತಿದೆ ಈ ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ. ನನಗೆ ತುಂಬ ದೊಡ್ಡ ಟರ್ನಿಂಗ್ ಪಾಯಿಂಟ್ ಇದು ನನ್ನ ಲೈಫಲ್ಲಿ. ಇಂಥ ಒಳ್ಳೆ ಪ್ರಾಜೆಕ್ಟ್ ಸಿಕ್ಕಿದ್ದಕ್ಕೆ ತುಂಬ thanks. ಎಲ್ಲರೂ ಸಾಂಗ್ ಕೇಳಿ ತುಂಬ ಪ್ರೋತ್ಸಾಹಿಸಿ. Thank you so much.
Sir, ಬಹಳ ಅದ್ಭುತವಾಗಿದೆ. ನನಗೆ ಬಹಳ ಖುಷಿಯಾಯಿತು. ಅಗ್ನಿ ಶ್ರೀಧರ್ ಸಾಹೇಬ್ರ ಜೊತೆಲೆ ಮತ್ತು ನಮ್ಮ ನೆಚ್ಚಿನ ಹೋರಾಟಗಾರರಾದಂಥ ಡಾಕ್ಟರ್ ಎಂ ವೆಂಕಟರಮಣ್ಣವ್ರ ಜೊತೆಲಿ ಕುಳಿತು ಸಿನಿಮಾ ನೋಡಿತ್ತು. ವೈದ್ಯಕೀಯ ಲೋಕಕ್ಕೆ, ವೈಜ್ಞಾನಿಕ ಲೋಕಕ್ಕೆ ಕೆಲವೊಂದು ವಿಷಯಗಳು, ಸಂಗತಿಗಳು ಸವಾಲಾಗ್ತವೆ. ಈ ಮೂವಿ ನಿಜಕ್ಕೂ ಹೇಳ್ತೀವಿ, ವೈಜ್ಞಾನಿಕ ಲೋಕ ಎಷ್ಟೇ ಮುಂದುವರೆದ್ರು, ವಿಜ್ಞಾನ ಎಷ್ಟೇ ಮುಂದುವರೆದ್ರು, ಇಂಥ ಕೆಲವು ಮೂಢನಂಬಿಕೆಗಳು, ಮೌಢ್ಯಾಚರಣೆಗಳು ಇವತ್ತಿಗೂ ಸಮಾಜದಲ್ಲಿ ತಾಂಡವಾಡ್ತಿದ್ದಾವೆ. ಇದು ವಿರುದ್ಧವಾಗಿ ಎಲ್ರಿಗೂ ಅರಿವು ಮೂಡಿಸ್ತಕ್ಕಂಥ ಕೆಲಸನ ಅಗ್ನಿಶ್ರೀಧರ್ ಸಾಹೇಬರು ಬಹಳ ಅತ್ಯುತ್ತಮವಾಗಿ ಮಾಡಿದ್ದಾರೆ. ಸಿನಿಮಾ ಗೆಲ್ಲಿ, ಶತದಿನೋತ್ಸವನ ಆಚರಣೆ ಮಾಡಲಿ, 100 ದಿನಗಳ ಕಾಲ ಈ ಸಿನಿಮಾ ಓಡಲಿ, ಸಾಮಾಜಿಕ ಅರಿವು ಮತ್ತು ಸಾಮಾಜಿಕ ಬದ್ಧತೆ ಜನರಲ್ಲಿ ಬರಲಿ ಅಂತ ಈ ಮೂಲಕ ನಾನು ಕೇಳ್ಕೊತೀನಿ ಸರ್.
Thank you so much sir.
ಧನ್ಯವಾದಗಳು.
ಅಮ್ಮ ಬನ್ನಿ, ಸಿನಿಮಾ ಹೇಗೆ ಅನಿಸ್ತಮ್ಮ?
ಮಾತಾಡು, ಹೇಗೆ ಅನ್ಸ್ತಪ್ಪ?
ಹಾಂ, ಸಕ್ಕತ್ತಾಗಿದೆ ಅಣ್ಣ.
ಸಖತ್. ಏನ್ ಇಷ್ಟ ಆಯ್ತು?
ಹಾಂ, ಆ ಥ್ರಿಲ್ಲಿಂಗು ಮತ್ತು ಕಮ್ಬ್ಯಾಕ್ ಅಂತ ಹೇಳ್ತಾರಲ್ಲ, ಕಮ್ಬ್ಯಾಕ್ ಹೀರೋಗಳು ಕೊಡ್ತಾರೆ, ಹೀರೋಯಿನ್ ಇದೆ ಅಲ್ವಾ ಕೊಟ್ಟಿರೋದು, ಕಮ್ಬ್ಯಾಕ್ ಹೇಗಿದೆ ಅಂತ ನಾವು ತಿಳ್ಕೊಬೇಕು. ಮತ್ತು ಇನ್ನೊಂದೇನೆಂದರೆ ಕನ್ನಡ ಸಿನಿಮಾನ ಎಲ್ಲರೂ ಬಂದು ನೋಡಬೇಕು. ಮತ್ತು ನಾವು ಫ್ರೆಂಡ್ಸ್ ಇರ್ತೀರಿ, ಫ್ಯಾಮಿಲಿ ಮೆಂಬರ್ಸ್ ಇರ್ತೀರಿ, ಎಲ್ಲರೂ ಬಂದು ನೋಡಬೇಕು. ಈಗ ಅಲ್ಲಿ ಕುತ್ಕೊಂಡು ಕೆಲವರು ಮೊಬೈಲ್ ಯೂಸ್ ಮಾಡ್ತಾಯಿದ್ರು. ಮೊಬೈಲ್ ಯೂಸ್ ಮಾಡಬೇಕು ಅಂತಲೇ ಕೆಲವೊಂದು ಸ್ಥಳಗಳಿದ್ದಾವೆ, ಅಲ್ಲಿ ಬಂದು ಮೊಬೈಲ್ ಯೂಸ್ ಮಾಡಬೇಕು, ಇಲ್ಲಿ ಬಂದು ಸಿನಿಮಾ ನೋಡಬೇಕು, ಅದನ್ನ ತಿಳ್ಕೊಬೇಕು ಜನ.
ಹೇಗೆ ಸಿನಿಮಾ?
ಸೂಪರ್ ಆಗಿದೆ ಸರ್.
ಏನ್ ಇಷ್ಟ ಆಯ್ತು? ಬನ್ನಿ.
ಬೀದಿ ಬದಿ ಹೆಣ್ಮಕ್ಳಿಗೂ ಜೀವ ಇದೆ, ಅವ್ರಿಗೂ ಒಂದು ಜೀವನ ಇದೆ. ಮತ್ತು ಎಲ್ಲರೂ ಸಮಾಜದಲ್ಲಿ ಒಂದು ಜೀವಿ ಆಗಲಿ, ಪ್ರಾಣಿ ಆಗಲಿ, ಒಂದು ಏನೇ ಒಂದಾಗಲಿ, ಎಲ್ಲದಕ್ಕೂ ಬದುಕೋದಕ್ಕೆ ಸಮಾನವಾದಂಥ ಅರ್ಹತೆ ಇದೆ ಅಂತ ಇದರಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಚೆನ್ನಾಗಿದೆ, ನೋಡ್ಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.